ರುಚಿತ್, ರುಚಿತ್, ರುಚಿತ್. ನಿಜಕ್ಕೂ ಕೊಪ್ಪಳದ ಭೂಮಿಯ ಮೇಲೆ ನಡೆದಾಡುವ ದೇವರೇ ಎಂದು ಪ್ರಸಿದ್ಧಿಯಾದ ಶ್ರೀ ಗವಿಸಿದ್ದೇಶ್ವರ ಸ್ವಾಮಿಗಳ ಪುಣ್ಯ ನಾಡಿನಿಂದ ಹೊನ್ನಾಳಿ ತಾಲೂಕಿನ ಹಿರೇಕಲ್ಮಠದ ಶಾಖಮಠದ ಕತ್ತಿಗೆ ಗ್ರಾಮದಲ್ಲಿ ಮತ್ತೊಂದು ಪುಣ್ಯಕ್ಷೇತ್ರಕ್ಕೆ, ಸುಕ್ಷೇತ್ರಕ್ಕೆ ಆಗಮಿಸಿ ತಮ್ಮ ಗಾನ ಸುಧೆಯನ್ನ ನಮ್ಮೆಲ್ಲರಿಗೂ ಹರಿಸಲಿಕ್ಕೆ ಬಂದಿರತಕ್ಕಂಥ ಬಾಷಾ ಸರ್ ಅವರಿಗೆ ಕತ್ತಿಗೆ ಗ್ರಾಮದ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳು. ಹಾಗೆ ನಮ್ಮ ಪೂಜ್ಯ ಗುರುಗಳಿಂದ ಅವರಿಗೆ ಶ್ರೀರಕ್ಷೆಯನ್ನು ಪಡೆದಂಥ ಬಾಷಾ ಸರ್ಗೆ ಧನ್ಯವಾದಗಳು. ಹಾಗೆಯೇ ನಮ್ಮ ವಿಜಯ್ ಮತ್ತು ಸಂಗಡಿಗರು, ವಿಜಯ್ ಮತ್ತು ಸಂಗಡಿಗರು ನಮ್ಮ ಯುವ ಗಾಯಕರಿಗೆ ಪ್ರೀತಿಯ ಅಭಿಮಾನದ ಒಂದು ಸನ್ಮಾನವನ್ನು ಮಾಡಲಿಕ್ಕೆ ಇಚ್ಛಿಸ್ತಾರೆ. ಅವರಿಗೆ ಈ ವೇದಿಕೆಯನ್ನು ಅನುವು ಮಾಡಿಕೊಡ್ತಾ ಇದೀವಿ. ವಿಜಯ್ ಮತ್ತು ಸಂಗಡಿಗರು ಭದ್ರಾವತಿಯಿಂದ ಮತ್ತೆ ಹೊಳೆಹೊನ್ನೂರು ಮತ್ತು ಭದ್ರಾವತಿಯಿಂದ ಆಗಮಿಸಿ ಆ ಒಂದು ಅಭಿಮಾನಿಗಳು ಬಂದು ಇಲ್ಲಿ ಅವರಿಗೆ ಸನ್ಮಾನವನ್ನು ಮಾಡ್ತಾರೆ. ಈ ತಂಡ ನಮ್ಮ ಊರಿಗೆ ಆಗಮಿಸಿ ನಮ್ಮ ಊರಿನ ಮಕ್ಕಳಿಗೆ ಗೌರವವನ್ನು ಸಲ್ಲಿಸಲಿಕ್ಕೆ ತುಂಬಾ ಹೆಮ್ಮೆ. ಇಂತಹ ಕಲಾ ಪೋಷಕರು, ಇಂತಹ ಕಲಾಭಿಮಾನಿಗಳು ಎಲ್ಲ ಊರಲ್ಲೂ, ಎಲ್ಲ ಬೀದಿಗಳಲ್ಲೂ, ಎಲ್ಲ ಮನೆಗಳಲ್ಲೂ ಇರಬೇಕನ್ನೋದು ನಮ್ಮೆಲ್ಲರ ಆಶಯವಾಗಿದೆ.